ಕಳ್ಳ ಸಂಘ, ಹುಟ್ಟು ಕಳ್ಳ ಸಂಘ ಇದಂತೂ. ಜನ ಜನನ ಬಡು ತಿಂತ. ನಾನ್ ಫಸ್ಟ್ ಒಂದ್ಸತಿ ಆಡಿಯೋ ಅಲ್ಲಿ ಹೇಳಿದ್ನಲ್ಲ ಸರ್, ಸರ್ಕಾರನೇ ತಿಂತಾ ಇದೆಯೋ ಈ ದುಡ್ಡನ್ನ, ಇಷ್ಟೆಲ್ಲ ಅನ್ಯಾಯ ನಡೀತಾ ಇದ್ರೆ ಸರ್ಕಾರದವ್ರು ಯಾಕೆ ಸುಮ್ನವ್ರೆ, ಸರ್ಕಾರನೇ ತಿಂತಾ ಇದೆಯೋ ಇದನ್ನ, ಇಲ್ಲ ವೀರೇಂದ್ರ ಹೆಗ್ಡೆನೇ ತಿಂತಾವ್ರೋ ಇದನ್ನ, ಆ ಯಾಕೆ ಸುಮ್ನವ್ರೆ ಅಂತ ಕೇಳಿದಾಗ ಅದನ್ನೇ ಡಿ ಕೆ ಸಿ ಅವ್ರು ಹೇಳಿದ್ರಲ್ಲ ಅವರು, ನಮ್ಮಂತ ಸಾವಿರಾರು ಡಿ ಕೆ ಸಿಗಳು ನಿಮ್ ಜೊತೆಲಿ ಇರ್ತೀವಿ ಅಂತ ಕೇಳಿದ್ರಲ್ಲ, ಇಂಥ ಉಪಮುಖ್ಯಮಂತ್ರಿಗಳು ನಮಗ್ ಬೇಕಾ?
ಹ್ಮ್. ಹ್ಮ್. ಹ್ಮ್ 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 ಹ್ಮ್
ಇಂಥ ಉಪಮುಖ್ಯಮಂತ್ರಿಗಳು ನಮಗ್ ಬೇಕು, ಇವ್ರಿಗೆ ಓಟ್ ಹಾಕಿ ನಾವು ಗೆಲ್ಲಿಸ್ಬೇಕು ಇವ್ರಿಗೆ.
ಹ್ಮ್ ಇಂಡಿಯಾ ಪಾಕಿಸ್ತಾನ
ಯುದ್ಧ ನಡೀತಾ ಅದಲ್ಲ, ಅಲ್ಲಿಗೆ ಕಾಶ್ಮೀರಕ್ಕೆ ಹೋಗಿ ಹೇಳಕ್ ಆಯ್ತಾ ಇಲ್ಲ ಇವ್ರಿಗೆ.
ಹ್ಮ್
ಇವನು ತಲೆ ಒಡಕ್ ತಿಂತಾನಲ್ಲ ವೀರೇಂದ್ರ ಹೆಗ್ಡೆ, ಇವನ್ಗೆ ನಮ್ಮಂತ ಡಿ ಕೆ ಸಿಗಳು ಅಂತ.
ಹ್ಮ್ ಅಲ್ಲ, ಒಂದು ಅಧಿಕಾರದಲ್ಲಿ ಇರೋರು ನಾವು ಬಡವ್ರ ಪರವಾಗಿ ಇರ್ತೀವಿ ಅಂತ ಹೇಳ್ಬೇಕಾಯ್ತು, ಶ್ರೀಮಂತರ ಪರವಾಗಿ ಇರ್ತೀವಿ ಅಂದ್ರೆ ಏನರ್ಥ?
ಹ್ಮ್ ಅವ್ರು ಎಷ್ಟು ಜನ ಇವಾಗ ನಿಮ್ wrightnews ಅಲ್ಲಿ ಎಷ್ಟು ಜನ ಲೆಕ್ಕ ಕೇಳ್ತಾವ್ರೆ ಅಂತ ಒಬ್ರಿಗಾರ ಲೆಕ್ಕ ಕೊಟ್ಟವ್ರ ಅವರು.
ಹ್ಮ್ ಇಲ್ಲ, ಯಾರು ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಈಗ ನಾವು ಕಟ್ಟೋದ್ ನಿಲ್ಸಿದೀವಲ್ವಾ, ಇವ್ರು ಕೋರ್ಟ್ ಹಾಕಿ ಜನ ಯಾರು ಸಾಯಲ್ಲ.
ಹ್ಮ್
ಯಾಕೆ ಗೊತ್ತಾ?
ಹ್ಮ್
ಇವ್ರ ಇವ್ರ ಸಂಘದಲ್ಲಿ ಸಾಲ ತಕೊಂಡೆ ಜನ ಸಾಯ್ತಾ ಇರೋದು ಇವಾಗ.
ಆದ್ರೆ ದುಡ್ಡು ಯಾರು ತಗೊಂಡಿದ್ರೋ ಅವರೆಲ್ಲರೂ ಕೂಡ ಬಡ್ಡಿ ಸಮೇತ ಧರ್ಮಸ್ಥಳ ಸಂಘಕ್ಕೆ ದುಡ್ಡು ಕಟ್ಟಬೇಕು ನೀವು, ಹೇಳ್ತಾ ಇದೀನಿ ಕಂಡೀಷನ್. ಆದ್ರೆ ನಿಮಗೆ ಲೆಕ್ಕ ಕೊಡ್ಲಿಲ್ಲ ಅಂದ್ರೆ ಕಟ್ಟಕ್ ಹೋಗ್ಬೇಡಿ. ಎಸ್ ವೀಕ್ಷಕರೇ, ನೀವು ನೋಡ್ತಿದ್ರ wrightnews. ಧರ್ಮಸ್ಥಳ ಸಂಘದ ಕಿರುಕುಳ, ದೌರ್ಜನ್ಯ, ದಬ್ಬಾಳಿಕೆ, ದರ್ಪ, ದುರಹಂಕಾರ, ತಿಕ್ಲತನ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಆದ್ರೆ ಕಡಿಮೆ ಆಗಿದೆ, ಕಡಿಮೆ ಆಗಿದೆ. ಮುಂದೊಂದು ದಿನ ಸರ್ವನಾಶ ಆಗತ್ತೆ ಈ ದುರಹಂಕಾರಗಳೆಲ್ಲ. ಯಾಕೆಂದ್ರೆ ಎಲ್ಲಿವರೆಗೆ ಬಡ ಜನಗಳಿಗೆ ಹೊಟ್ಟೆ ಉರ್ಸ್ಕೊಂಡು ಬರ್ತಾ ಇದ್ರು, ಇನ್ಮೇಲೆ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಎಷ್ಟೋ ಜನ ದುಡ್ಡು ಕಟ್ಟೋದನ್ನ ಬಿಟ್ಟಿದ್ದಾರೆ. ಏ ಪಾಪ ಬಡವ್ರ ಹತ್ರ ಹೋಗಿ ಈಗ ಇವ್ರು ಹಿಂಸೆ ಮಾಡ್ತಾ ಇದಾರೆ. ಬಡ್ಡಿ ಕಟ್ಟಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಷ್ಟಾರು ಕಟ್ರಪ್ಪ ಅಂತ ಕೈ ಕಾಲು ಇಟ್ಕೊಳ್ಳುವಂಥ ಪರಿಸ್ಥಿತಿಗೆ ಧರ್ಮಸ್ಥಳ ಸಂಘದವರು ಬಂದ್ಬಿಟ್ಟಿದ್ದಾರೆ. ಎಷ್ಟೋ ಜನ ದುಡ್ಡು ಕಟ್ಟೋದನ್ನ ಬಿಟ್ಟು ಸುಮಾರು ಒಂದು ವರ್ಷ ಆಗಿದೆ, ಆರು ತಿಂಗಳಾಗಿದೆ, ಮೂರು ತಿಂಗಳಾಗಿದೆ, ಯಾರು ಕೂಡ ನೋಟಿಸ್ ಇಲ್ಲ. ಅದೇನೇನು ಕತೆಗಳು ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ. ಎಲ್ಲರೂ ಎಚ್ಚರಿಕೆ ಆಗಿರಿ. ಯಾಕಂದ್ರೆ ಇವರು ಎಂಥ ಕೆಲಸಕ್ಕೂ ರೆಡಿ ಇರ್ತಾರೆ, ಅವರು ಅಂಥ ಹಲ್ಕ ಕೆಲಸಕ್ಕೂ ರೆಡಿ ಇರ್ತಾರೆ ಧರ್ಮಸ್ಥಳ ಸಂಘದವರು. ಏನೇ ಇರಲಿ, ಮತ್ತೊಬ್ಬರು ಕಾಲಲ್ಲಿದ್ದಾರೆ, ಮಾತಾಡ್ಸೋಣ. ಇವರು ಕೂಡ ದುಡ್ಡು ಕಟ್ಟೋದನ್ನ ಬಿಟ್ಟು ಸುಮಾರು ಮೂರು ನಾಲ್ಕು ತಿಂಗಳಾಗಿದೆ. ಏನಾದರೂ ನೋಟಿಸ್ ಬಂತ, ಏನಾದರೂ ಲೀಗಲ್ ಆಗಿ ಏನಾದ್ರು ಕಳಿಸಿದ್ರಾ, ಅಥವಾ ಬೇರೆ ಏನಾದರೂ ಹಿಂಸೆ ಕೊಡ್ತಿದ್ದಾರಾ, ಅಥವಾ ಇವರು ನೋಡಿ ಬೇರೆ ಯಾರಾದರೂ ಕೂಡ ದುಡ್ಡು ಕಟ್ಟೋದನ್ನ ಬಿಟ್ಟಿದ್ದಾರಾ ಅಂತ. ಬಟ್ ಫಸ್ಟ್ ಆಫ್ ಆಲ್ ನಾನು ಕೇಳೋದಿಷ್ಟೇ, ಯಾರು ಕೂಡ ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ತಗೊಂಡವರು ದಯವಿಟ್ಟು ದುಡ್ಡು ಕಟ್ಟಬೇಡಿ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ, ಹೇಳೋದು ಇಲ್ಲ. ಆದರೆ ನಿಮ್ಮ ದುಡ್ಡಿಗೆ ಯಾವಾಗ ನೀವು ಲೆ ಅವ್ರು ಲೆಕ್ಕ ಕೊಡಲ್ವೋ ಅವತ್ತಿಂದ ಕಟ್ಟೋದು ನಿಲ್ಲಿಸ್ಬೇಡಿ, ಕಲ್ಸ್ ನಿಲ್ಲಿಸಿ ಅಂತ ಹೇಳ್ತಾ ಇರೋದು. ಅವ್ರು ಕೋರ್ಟ್ಗೆ ಹೋಗ್ಲಿ ಬೇಕಾರೆ, ಉಳಿತಾಯ ದುಡ್ಡು ಕೇಳಿ, ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋಕೆ ಏನು ಏನು ನಿಮಗೆ ಸಾ ಇದಿದೆ ಕೇಳಿ, ಕಾನೂನು ಇದೆ ಅಂತ ಕೇಳಿ. ಓಕೆ, ಒಬ್ರು ಇದ್ದಾರೆ ಮಾತಾಡ್ಸೋಣ. ಹಲೋ,
ಹಲೋ, ಹಾ ನಮಸ್ಕಾರ ಸರ್.
ನಮಸ್ತೆ ಅಮ್ಮ, ಹೇಗಿದ್ದೀರಿ?
ಹಾ ಹಾ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ಧರ್ಮಸ್ಥಳ ಸಂಘದ ಕ ದುಡ್ಡು ಕಟ್ಟೋದನ್ನ ಬಿಟ್ಟಿದ್ದೀರಾ?
ಹಾ ಕಟ್ತಾ ಇಲ್ಲ ಸರ್ ನಾನು, ಅದೇನೆ ಕಂಪ್ಲೇಂಟ್ ಎಲ್ಲ ಮಾಡದ್ನಲ್ಲ, ಆ ಅಲ್ಲಿ ಮಾಡಿದ್ಮೇಲೆ ನಾನ್ ಕೇಳ್ದೆ, ನಂದು ಅಮೌಂಟ್ ಎಲ್ಲ ಕ್ಲಿಯರ್ ಮಾಡ್ಬಿಡ್ಲಿ ಅವರು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದಕ್ಕೆ ನಾನೇ ಕೊಟ್ಟೆ, ನಾನೇ ಕಂಪ್ಲೇಂಟ್ ಕೊಟ್ಟೆ, ಅವ್ರೇನ್ ಕೊಟ್ಟಿರ್ಲಿಲ್ಲ. ಮೂರ್ ತಿಂಗಳು ಆಯ್ತಲ್ಲ ಸರ್, ಸೈನ್ ಹಾಕ್ ಬನ್ನಿ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನ್ ಸಂಘ ಬಿಟ್ಮೇಲೆ ನಾನ್ ಯಾಕೆ ಸೈನ್ ಹಾಕ್ಲಿ ಅಂತ ಹೇಳ್ದೆ.
ಹ್ಮ್ ಹ್ಮ್
ಈಗ ಮಾಮೂಲಿ ನಾನು ನೂರ್ ವಾರ ಕಟ್ಟಿದ್ದೀನಿ, ತೊಂಬತ್ತೊಂಬತ್ತು ವಾರ ಕಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್
ಸಾವಿರದ ಎಂಟ್ನೂರ ಇಪ್ಪತ್ತು ರೂಪಾಯಿ, ಸಾವಿರದ ಎಂಟ್ನೂರ ಹದಿನೈದು, ಸಾವಿರದ ಎಂಟ್ನೂರ ಹದಿನೈದು ಕಟ್ಟಿದ್ದೀನಿ ಸರ್ ನಾನು ಅದು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಇವರು ಸಾಲಕ್ಕೆ ಹಾಕೊಂಡಿರೋದು ಎಷ್ಟು? ಸಾವಿರದ ಆರ್ನೂರ ಎಪ್ಪತ್ತು ಹಾಕೊಂಡವ್ರೆ.
ಹ್ಮ್
ಸಾವಿರದ ಆರ್ನೂರ ಎಪ್ಪತ್ತು ನೂರ ಐವತ್ತು ವಾರಕ್ಕೆ ಆ ಎರಡ್ ಲಕ್ಷ ಐವತ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಅಷ್ಟು ಅಮೌಂಟ್ ನಾವು ಕಟ್ಟ ಹಾಕೊಂಡಿರೋದು ಇವ್ರು ದುಡ್ಡಿಗೆ ಅಷ್ಟು.
ಓಕೆ, ಹಾ.
ಆ ಅವ್ರು ಕೊಟ್ಟಿದಾರಲ್ಲ ಮರುಪಾವತಿ ಚೀಟಿ, ಅದ್ರಲ್ಲಿ ಹಾಕಿ ಅಷ್ಟು ಅಲ್ಲೇ ಲೆಕ್ಕ ಹಾಕಿಸ್ತೆ ನಾನು ಪೊಲೀಸ್ ಅವ್ರ ಕೈಲೇನೆ, ಅಷ್ಟೇ ಬಂತು ನೂರ ಐವತ್ತು ವಾರಕ್ಕೆ.
ಹ್ಮ್ ಸರಿ. ಹ್ಮ್
ಇವ್ರು ಅಲ್ಲಿ ಹಾಕಿರೋದೇನೋ ಮೇಲೆ ಮೂರ್ ವರ್ಷಕ್ಕೆ ನಲ್ವತ್ತೆರಡು ಸಾವಿರ ಹಾಕವ್ರೆ.
ಹಾ. ಹಾ. ಹ್ಮ್
ನಲ್ವತ್ತೆರಡು ಸಾವಿರ ಅಂದ್ರೆ ಅದೇ ಮಾಮೂಲಿ ಏಳ್ ಮೂರ್ ಇಪ್ಪತ್ತೊಂದು ಟೋಟಲ್ ಅಮೌಂಟ್ ಹಾಕ್ಬಿಟ್ಟವ್ರೆ.
ಹ್ಮ್ ಹಾಕ್ಬಿಟ್ಟವ್ರೆ.
ಇವಾಗ ನಾವ್ ಎರಡೇ ವರ್ಷ ಕ್ಲಿಯರ್ ಮಾಡ್ತೀವಿ ಅಂತಂದ್ರೆ ಎರಡು ವರ್ಷದ ಅಮೌಂಟ್ ಇರ್ಕೋಬೇಕಲ್ವಾ?
ಅಲ್ಲ ಅಲ್ಲ, ಇವ್ರು ತೋರ್ಸೋದು ಹಂಗೆ ತೋರ್ಸೋದು, ವರ್ಷಕ್ಕೆ ಎಷ್ಟು ಪರ್ಸೆಂಟ್ ಅಂತ ಮಾತ್ರ ತೋರಿಸ್ತಾರೆ.
ಹಾ, ಅವಾಗ ಹಂಗೆ ಹಂಗಾದ್ಮೇಲೆ ಅವ್ರ ಕೈಲೇ ಲೆಕ್ಕ ಹಾಕಿಸ್ತೆ ನಾನು. ನೋಡಿ ಸರ್, ಇಲ್ಲಿ ಇವ್ರು ಹೇಳ್ತಾವ್ರಲ್ಲ ಅಷ್ಟ್ ಬರಲ್ಲ ಅಂತ ಅಂತ ಅವ್ರು ಲೆಕ್ಕ ಹಾಕಿದ್ರು.
ಹಾ, ಹ್ಮ್ ಪೊಲೀಸ್ನವರೇ.
ಅಷ್ಟೇ ಬಂತು ಎರಡ್ ಲಕ್ಷ ಐವತ್ ಸಾವಿರದ ಐನೂರು ಬಂತು.
ಹ್ಮ್
ಅವ್ರ ಮರುಪಾವತಿ ಚೀಟಿ ಲೆಕ್ಕ ಹಾಕ್ಸೋಕ್ ಅಷ್ಟ್ ಬಂತಲ್ಲ, ಇಷ್ಟ್ ಜನ ಜಾಸ್ತಿ ತಗೋತಾವ್ರೆ ಅಂತ ನಾನು ಕೇಳಿದೆ.
ಹ್ಮ್ ಹ್ಮ್ ಬಾಯಿಲ್ಲ ಅಂದ್ರೆ ನೋಡಿ,
ಅವ್ರಿಗೆ ಅಲ್ಲಿ ಮಾತಾಡಕ್ಕೆ ಬಾಯಿಲ್ಲ ಬಾಯಿಲ್ಲ. ಪೊಲೀಸ್ನವರು ನೀವ್ ಯಾಕೆ ಇಷ್ಟು ತಗೋತಾ ಇದ್ರಿ ಅಂತ ಕೇಳಲಿಲ್ಲ.
ಓಕೆ, ನಿಮ್ಮೊಬ್ಬರ ಹತ್ರನೇ ಹತ್ತು ಸಾವಿರ ರೂಪಾಯಿನ ಜಾಸ್ತಿ ತಗೊಂಡಿದ್ರೆ, ಸುಮ್ಮನೆ ಅಂದಾಜಿಗೆ ಒಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ತಗೊಂಡಿದ್ದಾರೆ ಅಂದ್ರೆ,
ಹಾ, ಅದೇ ಅವ್ರ ಮರುಪಾವತಿ ಚೀಟಿಲಿ ಇವಾಗ ಅವ್ರ ಮರುಪಾವತಿ ಚೀಟಿಲೆ ಹಾಕಿರೋದ್ರಲ್ಲೇನೆ, ಅವ್ರು ಕೊಟ್ಟಿರೋದ್ರಲ್ಲೇನೆ ಅವರೇ ಎಲ್ಲ ಕೊಟ್ಟಿರೋದು ಸರ್.
ಹಾ ಹಾ ಹಾ
ಅವರೇ ಇಂಟ್ರೆಸ್ಟ್ ಹಾಕಿರೋದು, ಅವರೇ ಜಾಸ್ತಿನೂ ಕಟ್ಟಿಸ್ಕೊತಾ ಇರೋದು.
ಹ್ಮ್ ಹ್ಮ್ ಓಕೆ, ಆ ಲೆಕ್ಕದಲ್ಲಿ ಹೋದ್ರೇನೆ ಜಾಸ್ತಿ ಕಟ್ಬಿಟ್ಟಿದ್ದೀರ.
ಇವಾಗ ಕಟ್ಟೋದ್ ಮಾತ್ರ ನಾವು, ಆಯ್ತಾ? ಜಾಸ್ತಿ ಕಟ್ಟಿದೀವಿ ನಾವು. ಈಗ ನಾವು ಕಟ್ಟಿರೋದಕ್ಕೆ P R K bond, P R K bond ಅಂತಂದ್ರು.
ಹ್ಮ್
ಪಿ ಆರ್ ಕೆಗೂ ಏನೂ ಇಲ್ಲ, ಕೊಡಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ನಲ್ವತ್ ಸಾವಿರ ರೂಪಾಯಿ ಪಿ ಆರ್ ಕೆದು ಅದು ಡೆತ್ ಆದಂಗೆನೆ ಅದಿಲ್ಲ ಅಂತ ಹೇಳಿದ್ರು.
ಹ್ಮ್ ಓ
ಮತ್ತೆ ಇನ್ಸೂರೆನ್ಸ್ ಕೊಡಿ ನಮ್ಗೆ, ಕ್ಲಿಯರ್ ಮಾಡ್ತೀನಿ ನಾನು. ಸಂಘ ಬಿಟ್ಮೇಲೆ ನಮ್ಗೆ ಇನ್ಸೂರೆನ್ಸ್ ಬೇಕಾಗಿಲ್ಲ, ನನಗೆ ಮೋಸ ಆಯ್ತಾ ಇದೆ, ನೀವು ಎಪ್ಪತ್ತೈದು ಸಾವಿರ ನೀವು ಕಟ್ಟಿ ಇಪ್ಪತ್ತೈದು ನಾವ್ ಹಾಕೊಡ್ತೀವಿ ಅಂತ ಅಂದ್ಬಿಟ್ಟು ಆರ್ನೂರ ಇಪ್ಪತ್ತರಂಗೆ ತೊಂಬತ್ ಸಾವಿರ ರೂಪಾಯಿ ಆಯ್ತಾಯ್ತಲ್ಲ.
ಹ್ಮ್ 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 ಹ್ಮ್
ತೊಂಬತ್ ಸಾವಿರ ರೂಪಾಯಿ ಆದ್ರೆ ನಮ್ದು ಹತ್ತು ಸಾವಿರ ರೂಪಾಯಿಗೋಸ್ಕರ ಹದಿನೈದು ವರ್ಷ ಕಟ್ಬೇಕಾ? ಬೇರೆ ಕಡೆ ಒಂದ್ ಲಕ್ಷ ಕಟ್ಟಿದ್ರೆ ಎರಡ್ ಲಕ್ಷ ಹಾಕೊಡ್ತಾರೆ ಅಂತ ಕೇಳಿದೆ ಸರ್ ನಾನು.
ಹ್ಮ್ ಹ್ಮ್
ಅದಕ್ಕೆ ಇಲ್ಲ, ಅದು ಕೊಡಲ್ಲ, ಅದು ಹದಿನೈದು ವರ್ಷ ಆದ್ಮೇಲೆ ಕೊಡೋದಂತೆ, ಅದು ಹದಿನೈದು ವರ್ಷ ಆಗಿ ಐದು ವರ್ಷ ಆದ್ಮೇಲೆ ಕೊಡ್ತೀವಿ, ಇಲ್ಲ ಅಂತಂದ್ರು.
ಹ್ಮ್ ಹ್ಮ್ ಹೆಂಗ್ ನೋಡ್ತಾ ಹೆಂಗ್ ಸುಲಿಗೆ ಮಾಡ್ತಾ ಇದಾರೆ. ಹಾ ಹ್ಮ್
ಹಾ, ಸುಲಿಗೆ ಮಾಡೋದೇನೋ ಅವರು, ಅವ್ರು ಸಿಕ್ಕಿದ್ರೆ ಪರ್ ಪರ್ಕೆಲೋಡು ಜಾಸ್ತಿ ಕೆಡಿಸ್ತಾರೆ, ಜನದ ದುಡ್ಡೆಲ್ಲ ತಿಂತಾ ಇರೋದು ಇವ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹಂಗ್ ಮಾಡ್ಬಿಟ್ಟು ಏನ್ ಮಾಡಿದ್ರು ಗೊತ್ತಾ ಸರ್, ಇವಾಗ ಅದನ್ನು ಕೊಡಲ್ವಂತೆ, ಅದನ್ ಕೊಡಲ್ಲ ಈ ಇನ್ಸೂರೆನ್ಸ್ ಅಂದ್ಮೇಲೆ ನಾವ್ ಹನ್ನೆರಡು ವರ್ಷ ಕಟ್ಟಿದ್ದನ್ನ ಇವ್ರ ಯಾಕೆ ನೀವು ಅದು ಫ್ಲಾಪ್ ಆಯ್ತು ತಗೊಳ್ಳಿ ಅಂತ ಅಂದ್ಬಿಟ್ಟು ಮೂವತ್ ಸಾವಿರ ನಾನ್ ಕಟ್ಟಿರೋದಕ್ಕೆ ಎಪ್ಪತ್ತೈದು ಸಾವಿರ ಕೊಡ್ತೀವಿ ಅಂದ್ರೆ ಮೂವತ್ ಸಾವಿರ ನಾವೇ ಕಟ್ಟಿದೀವಿ, ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಯಾಕೆ ನಮ್ಗೆ ಕೊಟ್ರು ಅರ್ಧದ್ರಲ್ಲಿ ಅವರು ಹನ್ನೆರಡು ವರ್ಷ ಕಟ್ಟಿಸ್ಕೊಂಡು?
ಹ್ಮ್ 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 ಓಕೆ.
ಕೊಡ್ಬಾರ್ದಾಗಿತ್ತು ತಾನೇ ಮೊದ್ಲು ಇನ್ಸೂರೆನ್ಸ್.
ಹ್ಞೂ ಹ್ಞೂ
ಅದ್ರಲ್ಲೂ ನಮ್ಗೆ ಇಪ್ಪತ್ತೈದು ಸಾವಿರ ಬರ್ಬೇಕಾಗಿತ್ತು. ಇವ್ರದ್ದು ಸ್ಟಾಪ್ ಆದ್ಮೇಲೆ ಇಪ್ಪತ್ತೈದು ಸಾವಿರ ಹಾಕ್ ಕೊಡ್ತೀವಿ ಅಂದ್ಮೇಲೆ ಹದಿನೈದು ಸಾವಿರ ಏನಾದ್ರು ಹಾಕ್ ಕೊಡ್ಬೇಕಾಗಿತ್ತಲ್ವಾ ಸರ್ ಅವರು?
ಹ್ಞೂ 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 ಹೋಲಿ ಕಟ್ಟೋದು ಬಿಟ್ಟಿದ್ರಲ್ಲ ನೀವು?
ಹಾ, ಕೊಡ್ಲಿಲ್ಲ. ನಮ್ ದುಡ್ಡು ಯಾವ್ದು ಕೊಡಲ್ವಂತೆ ಸರ್ ಅವರು. ಉಳಿತಾಯ ಕೇಳಿದ್ರೆ ಸಾಲ ತೀರ್ಸದ್ ಮೇಲ್ ಕೊಡ್ತೀವಿ ಹತ್ತು ಜನದ್ದು ಅಂತ ಕೇಳ್ತಾರೆ ಇವ್ರು.
ಹ್ಞೂ. ಸವಾಶ್.
ಆ ಉಳಿತಾಯಕ್ಕೂ ಬಡ್ಡಿನೂ ಇಲ್ಲ, ನಾವು ಕಟ್ಟಿರೋ ಉಳಿತಾಯನೂ ಕೊಡಲ್ವಂತೆ, ನಮ್ದು ಇನ್ಸೂರೆನ್ಸ್ ಕೊಡಲ್ವಂತೆ, ನಮ್ದು ಪಿ ಆರ್ ಕೆ ಯಾವ್ದು ನಾವು ಕಟ್ಟೋ ದುಡ್ಡು ಯಾವ್ದು ಇವ್ರು ಕೊಡಲ್ವಂತೆ ಸರ್.
ಹ್ಞೂ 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 ಹ್ಞೂ.
ಒಂದು ಒಂದ್ ರೂಪಾಯಿನೂ ಕೊಡಲ್ವಂತೆ. ನಮಗ್ ಬರ್ಬೇಕಾಗಿರೋದು ಲಕ್ಷದ ಮೇಲ್ ಬರ್ಬೇಕಲ್ಲಿ.
ಓ ಹಾಂ.
ಅದಕ್ಕೆ ನೀವು ಸಂಘ ಬೇಡ ಅಂದ್ರೆ ಕ್ಲಿಯರ್ ಮಾಡ್ಬಿಟ್ಟು ಹೋಗಿ ಅಂತ ನಾನ್ ದುಡ್ಡೆಲ್ಲ ಲೆಕ್ಕ ಸಮೇತ ನನ್ ದುಡ್ಡೆಲ್ಲ ಕೊಟ್ಬಿಡ್ಲಿ, ನಾನು ಇಲ್ಲೇ ಕ್ಲಿಯರ್ ಮಾಡ್ಬಿಟ್ಟು ಹೋಗ್ತೀನಿ, ನನ್ ದುಡ್ಡನ್ನೆಲ್ಲ ನನ್ಗೆ ಇಟ್ಕೊಟ್ಬಿಡಿ, ನಾನು ನೇರವಾಗಿ ಆನ್ಲೈನ್ ಅಲ್ಲಿ ಎಸ್ ಬಿ I account ಹಾಕ್ತೀನಿ, ಎಸ್ ಬಿ I ಇಂದ ಸಾಲ ಕೊಟ್ಮೇಲೆ ಅಂತ ಅಂದೆ ಸರ್ ನಾನು.
ಹ್ಞೂ. ಓಕೆ. ಹಾಂ ಹಾಂ. ಹ್ಞೂ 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 ಹ್ಞೂ
ಅದಕ್ಕೆ ಹಾ ಹಂಗಂತ ಅಂದೆ.
ಹ್ಞೂ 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 ಹ್ಞೂ
ನಾನ್ ಹೇಳ್ದೆ, ಯಾರೇ ಬರ್ಲಿ, ಆ ವೀರೇಂದ್ರ ಹೆಗ್ಡೆನೇ ಬಂದ್ರುವೆ ನಾನ್ ಇವ್ರಿಗೆ ದುಡ್ಡು ಕಟ್ಟಲ್ಲ, ಕ್ಯಾಶ್ ದುಡ್ಡಂತೂ ಕಟ್ಟಲ್ಲ, ಬ್ಯಾಂಕ್ ಅಲ್ಲಿ ಕೊಟ್ರೆ ಬ್ಯಾಂಕ್ ಅಲ್ಲಿ ಕೊಡ್ತೀನಿ ನಾನು, ಕಟ್ಟಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಬರ್ಲಿ ನಮ್ಗೆ ಲೆಕ್ಕ ಕೊಡ್ಲಿ, ನಮ್ ದುಡ್ಡು ಅವ್ರು ಕೊಟ್ಬಿಡ್ಲಿ. ಬೇರೆ ಬ್ಯಾಂಕ್ ಅಲ್ಲಿ ನಾವ್ ಯಾರು ಒಂದ್ ರೂಪಾಯಿ ಕಟ್ಟಿಲ್ಲ, ಸಾವಿರ ಕೊಟ್ಟಿರ್ತಾರೆ, ನಾವ್ ಅವರು ದುಡ್ಡು ಕೊಡ್ತೀವಿ ಬ್ಯಾಂಕ್ಗೆ.
ಹ್ಞೂ. ಓಕೆ. ಹಾಂ.
ಇದೊಂದೇ ಸಂಘ ಕಟ್ಟಿಸ್ಕೊಂಡ್ ಜನನ ಹಾಳ್ ಮಾಡ್ತಾ ಇರೋದು ಇದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನ್ ಅಂತ ಅಂದೆ, ಇವಾಗೇನಂದ್ರ ಅದಕ್ಕೆ ಅವ್ರೇನಾದ್ರು ನೀವು ಕೋರ್ಟ್ ಹೋಗಿ ಅಂತಂದ್ರು.
ಹ್ಞೂ ಹ್ಞೂ
ಆಯ್ತು, ಕೋರ್ಟ್ ಹಾಕಿ, ನೀವು ಮನೆ ಹತ್ರ ಯಾಕೆ ಹೋಗಿದ್ರಿ ನೀವು, ಕೋರ್ಟ್ ಹಾಕಿ ಕೋರ್ಟ್ ಕ್ಲಿಯರ್ ಮಾಡಿಸ್ಕೊಡ್ತಾರೆ ಅವರು ಅವ್ರ ದುಡ್ಡನ್ನ.
ಹ್ಞೂ ಹ್ಞೂ.
ಕೇಳ್ತಾರೆ ಅವರು ಕೋರ್ಟ್ ಅಲ್ಲಿ ಪಿ ಎಫ್ ಏನಾಯ್ತು, ಇನ್ಸೂರೆನ್ಸ್ ಏನಾಯ್ತು, ಅವ್ರದ್ದು ಉಳಿತಾಯ ಎಲ್ಲೋಯ್ತು ಅಂತ ಕೋರ್ಟ್ ಆದ್ರೆ ವಿಚಾರಿಸ್ತಾರೆ. ನಮ್ಗೆ ಸಾವಿರಾರು ಕೇಸ್ಗಳು ಇರ್ತವೆ ಇಲ್ಲಿ, ವಿಚಾರ್ಸಕ್ ಆಗಲ್ಲ ನಮ್ಗೆ, ನೀವು ಕೋರ್ಟ್ ಹಾಕ್ತೀವಿ, ನೀವು ಕೋರ್ಟ್ ಅಲ್ಲಿ ಕಟ್ಟಿಸ್ಕೊಳ್ಳಿ.
ಹೌದು, ಕೋರ್ಟ್ಗೆ ಹೋಗ್ಲಿ. ಹ್ಞೂ. ಓಕೆ, ಇಂಥ ಸಿವಿಲ್ ಕೇಸೆಲ್ಲ ಕೋರ್ಟಲ್ಲಿ ನೋಡಬೇಕು ಅವರು. ಹ್ಞೂ ಹ್ಞೂ.
ಹಾ, ಲಾಯರ್ ಆದ್ರೆ ವಾದ ಮಾಡ್ತಾರೆ.
ಕೋರ್ಟಲ್ಲಿ ಕ್ಲಿಯರ್ ಆಗುತ್ತೆ. ಹ್ಞೂ
ನೀವು ನೀವು ಕೋರ್ಟ್ ಹಾಕಿ, ನೀವು ಅವ್ರ ಮನೆ ಹತ್ರ ಹೋಗಿ ಏನು ಒಂದ್ ರೂಪಾಯಿ ಕೇಳಂಗಿಲ್ಲ ನೀವು, ಅವ್ರನ್ನೇನ್ ಇದ್ ಮಾಡಂಗಿಲ್ಲ.
ಹ್ಞೂ. ಹೌದು ಹೌದು
ಕೋರ್ಟ್ ಅವ್ರು ಕರೆಸ್ಕೊಡ್ತಾರೆ, ಅವ್ರ ದುಡ್ಡು ನೀವೇನೋ ನಿಮ್ಗೆ ಅವ್ರ ದುಡ್ಡು ಕೊಡ್ಬೇಕಾದ್ರೆ ಅವ್ರು ನಿಮ್ಮನ್ನ ಕ್ಲಿಯರ್ ಮಾಡಿಸ್ಕೊಡ್ತಾರೆ, ಅವ್ರ ದುಡ್ಡು ನೀವೇನ್ ಕೊಡ್ಬೇಕೋ ನೀವು ಕೊಡಿ ಅಂತ ಅನ್ಬಿಟ್ಟು ನೀವು ಹೋಗಿ ಅವ್ರ ಮಾತಾಡ್ಸಿ ಕೇಳ.
ಹೌದು ಹೌದು ಹೌದು. ಮನೆ ಹೋಗಿ ಜಗಳ ಮಾಡೋಂಥದ್ದು ಏನೂ ಇಲ್ಲ.
ಹ್ಮ್
ಆಮೇಲೆ ಪೊಲೀಸವರು ಈ ದುಡ್ಡಿನ ವ್ಯವಹಾರಕ್ಕೆ ತಲೆ ಹಾಕಂಗಿಲ್ಲ. ಅವ್ರು ಏನು ಕೋರ್ಟ್ಗೆ ಕಳಿಸ್ಬೇಕು.
ಹಾ
ಕೋರ್ಟ್ಗೆ ಹೋದ್ಮೇಲೆ ಅಲ್ಲಿ ಏನು ಡಿಸಿಷನ್ ಆಗುತ್ತೋ ಅದು ಅಷ್ಟೇ.
ಹಾ ಹೌದು ಹಾ ಹೌದು.
ಹೌದಲ್ವಾ? ಓಕೆ, ಇಷ್ಟು ವರ್ಷ ಆಯ್ತಲ್ಲ, ಇಷ್ಟು ಇಷ್ಟು ತಿಂಗಳಾಯ್ತಲ್ಲ, ಯಾವ್ದಾದ್ರು ನೋಟಿಸ್ ಏನಾದ್ರು ಬಂದಿದೆಯಾ?
ಅದಕ್ಕೆ ಅವರು ಕೋರ್ಟ್ ಹೋಗಿ ಅನ್ಬಿಟ್ಟು ಕಳ್ಸಿದ್ರು. ಹ್ಮ್. ಇಲ್ಲ ಇಲ್ಲ ಸರ್, ನೋಡ್ ಅವ್ರ ಕೋರ್ಟ್ ಹಾಕಕ್ ದಮ್ಮೇ ಇಲ್ಲ ಸರ್.
ಹ್ಞೂ
ಕೋರ್ಟ್ ಹಾಕಿದ್ರೆ ಅವ್ರ ಮರುಪಾವತಿ ಚೀಟಿ ಒಂದೇ ಸಾಕು ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅವ್ರು ಕೊಟ್ಟಿರೋದ್ರಲ್ಲಿ ಒಂದೇ ಸಾಕು ಅವ್ರು ಒಳಗಡೆ ಹೋಗೋದಕ್ಕೆ. ಕೋರ್ಟ್ ಏನು ಅವ್ರು ಅವ್ರಗರ್ಧ ಇವ್ರಗರ್ಧ ಅಂತ ಏನ್ ಮಾಡ ಮಾತ ಆತರ ಮಾಡಂಗಿಲ್ಲ ಅಲ್ಲಿ ಕೋರ್ಟ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಹಾ ಪಬ್ಲಿಕ್ ಅದು.
ಹ್ಞೂ ಹ್ಞೂ ಹ್ಞೂ.
ಹ್ಮ್ ಈಗ ಅವ್ರು ಕೀ ಅವ್ರು ಕೊಟ್ಟಿರೋದ್ ನಮ್ಮ ಹತ್ರ ಕಟ್ಟಿಸ್ಕೊತಾ ಇರೋ ದುಡ್ಡಲ್ಲಿ ಅವ್ರು ಹೇಳಿರೋದಕ್ಕಿಂತ ಹತ್ತು ಸಾವಿರದ ಐನೂರು ಜಾಸ್ತಿ ಕಟ್ಟಿಸ್ಕೊತಾವ್ರಲ್ಲ, ಅದು ಅಲ್ಲೂ ಸಿಕ್ಕಾಕತ್ತದೆ ಈಗ ಅವ್ರಿಗೆ.
ನೋಡಿ. ಹ್ಞೂ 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 ಹ್ಞೂ. ಓಕೆ, ಅಂದರೆ ಇದು ಕಳ್ಳ ಸಂಘ ಅಂತೀರಾ?
ಆ
ಇದು ಕಳ್ಳ ಸಂಘ ಅಂತೀರಾ?
ಕಳ್ಳ ಸಂಘ, ಹುಟ್ಟು ಕಳ್ಳ ಸಂಘ ಇದಂತೂ ಜನ ಜನನ ಬಡ ತಿಂತ. ನಾನ್ ಫಸ್ಟ್ ಒಂದ್ಸತಿ ಆಡಿಯೋ ಅಲ್ಲಿ ಹೇಳಿದ್ನಲ್ಲ ಸರ್, ಸರ್ಕಾರನೇ ತಿಂತಾ ಇದೆಯೋ ಈ ದುಡ್ಡನ್ನ, ಇಷ್ಟೆಲ್ಲ ಅನ್ಯಾಯ ನಡೀತಾ ಇದ್ರೆ ಸರ್ಕಾರದವ್ರು ಯಾಕೆ ಸುಮ್ನವ್ರೆ, ಸರ್ಕಾರನ ತಿಂತಾ ಇದೆಯೋ ಇದನ್ನ, ಇಲ್ಲ ವೀರೇಂದ್ರ ಹೆಗ್ಡೆನ ತಿಂತಾವ್ರೋ ಇದನ್ನ, ಆ ಯಾಕೆ ಸುಮ್ನವ್ರೆ ಅಂತ ಕೇಳಿದಾಗ ಅದನ್ನೇ ಡಿ ಕೆ ಸಿ ಅವ್ರು ಹೇಳಿದ್ರಲ್ಲ ಅವರು, ನಮ್ಮಂತ ಸಾವಿರಾರು ಡಿ ಕೆ ಸಿಗಳು ನಿಮ್ ಜೊತೆಲಿ ಅಂತ ಕೇಳಿದ್ರಲ್ಲ, ಇಂಥ ಉಪಮುಖ್ಯಮಂತ್ರಿಗಳು ನಮಗ್ ಬೇಕಾ?
ಹ್ಞೂ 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 ಹ್ಮ್
ಇಂಥ ಉಪಮುಖ್ಯಮಂತ್ರಿಗಳು ನಮಗ್ ಬೇಕು.
ಹ್ಮ್ ಹ್ಮ್
ಇವ್ರಿಗೆ ಓಟ್ ಹಾಕಿ ನಾವು ಗೆಲ್ಲಿಸ್ಬೇಕು ಇವ್ರಿಗೆ.
ಹ್ಮ್ ಹ್ಮ್ ಹೌದು.
ಆ ಅವ್ರ ಜೊತೆಲಿ ಅಲ್ಲಿ ಆ ಪ್ರಳಯನೇ ಮುಗ್ದೋಯ್ತವ್ರೆ, ಸಾವಿರಾರು ಜನ ಸಾಯ್ತಾವ್ರೆ.
ಹ್ಮ್ ಹ್ಮ್ ಸಂಘದಲ್ಲಿ.
ಎಲ್ಲಿ ಇದ್ರಲ್ಲಿ ಅಲ್ಲಿ ಹೋಗಿ ಇವ್ರು ಇವತ್ತು ತಾಕತ್ತನ್ನ ನನ್ನಂತ ಡಿ ಕೆ ಸಿ ಸಾವಿರಾರು ಜನ ಅವ್ರೆ ಅಂತಂತ ಹೇಳಕ್ ಆಯ್ತಾ ಇಲ್ಲ ಇವ್ರಿಗೆ.
ಹ್ಮ್ ಇಂಡಿಯಾ ಪಾಕಿಸ್ತಾನ
ಎಲ್ಲಿ ಇದಕ್ಕೆ ಯುದ್ಧ ನಡೀತಾ ಅದಲ್ಲ, ಅಲ್ಲಿ ಕಾಶ್ಮೀರಕ್ಕೆ ಹೋಗಿ ಹೇಳಕ್ ಆಯ್ತಾ ಇಲ್ಲ ಇವ್ರಿಗೆ.
ಹ್ಮ್
ಇವನು ತಲೆ ಒಡಕ್ ತಿಂತಾನಲ್ಲ ವೀರೇಂದ್ರ ಹೆಗ್ಡೆ, ಇವನಿಗೆ ನಮ್ಮಂತ ಡಿ ಕೆ ಸಿಗಳು ಅಂತ ಅವರೇ ಸಾವಿರಾರು ಹುಟ್ತೀವಿ ನಾವು, ಇರ್ತೀವಿ ನಿಮ್ ಜೊತೆಲಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಂಥ ಮುಖ್ಯಮಂತ್ರಿಗಳು, ಇಂಥ ಆ ಜನಗಳು, ಇಂಥ ರಾಜಕಾರಣಿಗಳಿದ್ರೆ ಊರು ಉದ್ಧಾರ ಆಯ್ತದ, ಹಾಳಾಗೋಯ್ತದೆ ಸರ್ ಇಂಥವ್ರಿಂದ.
ಹ್ಮ್ ಹ್ಮ್ ಇದು ಬಡವ್ರಿಗೆಲ್ಲ ಹಂಗಾರೆ ಸರ್ಕಾರ ಇದು.
ಬಡವ್ರ ಸರ್ಕಾರನೇ ಅಲ್ಲ ಸರ್ ಇದು, ಬಡವ್ರ ಸರ್ಕಾರನೇ ಅಲ್ಲ.
ಮತ್ತೆ ಗ್ಯಾರಂಟಿ ದುಡ್ಡೆಲ್ಲ ಕೊಟ್ಟಿದಾರಲ್ಲ, ಗ್ಯಾರಂಟಿ ದುಡ್ಡೆಲ್ಲ.
ಇವಾಗ ಹಿಂಗೆಲ್ಲ ಬಡದು ಇವಾಗ ಎರಡೆರಡ್ ಸಾವಿರ ರೂಪಾಯಿ ನಮ್ಗೆ ಹಾಕ್ತಾವ್ರೆ ಅಂತ ನಮ್ಗೆ ಒಂದೊಂದ್ ಒಂದ್ ಒಂದ್ ಕಡೆ ಖುಷಿ ಆಯ್ತಾ ಇತ್ತು.
ಹ್ಮ್
ಆದ್ರೆ ಇವ್ರು ಅವ್ರಿಗೆ ವೀರೇಂದ್ರ ಹೆಗ್ಡೆಗೆ ಇಷ್ಟೊಂದ್ ಸಪೋರ್ಟ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಹತ್ರ ಸಾವಿರಾರು ರೂಪಾಯಿ ಒಡದ್ ತಿಂತಾವ್ರೆ, ಏನೋ ತಿಂಗಳು ಒಂದೊಂದ್ ರೂಪಾಯಿ ಸೇರ್ಸ್ ಕೊಡ್ತಾವ್ರೆ ಅಷ್ಟೇ.
ಹ್ಮ್ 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 ನಿಮ್ ಹ್ಮ್
ಹ್ಮ್ ಇವಾಗ ಲೆಕ್ಕ ಹಾಕಿದ್ರೆ ಅದ್ ಹಂಗೆ ಬರೋದ್ ಇವಾಗ. ನಿಮ್ ಜೊತೆ ನಾವಿದ್ದೀವಿ, ಸಾವಿರಾರು ಡಿ ಕೆ ಸಿಗಳು ಉಟ್ಕೋತಾರೆ ಅಂತ ಕೇಳಿದ್ರಲ್ಲ, ಆ ಇಂಥ ಉಪ ಮುಖ್ಯಮಂತ್ರಿ ಬೇಕು ಜನನ ಹಾಳ್ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ಅವತ್ತು ನಾನು ಅವ್ರಿಗೂ ಹೇಳಿದ್ದೆ ನಾನು, ಯಾಕೆ ಅವ್ರು ಹೇಳಿದ್ರಲ್ಲ ಯಾಕೆ ಧರ್ಮಸ್ಥಳ ಸಂಘಕ್ಕೆ ನಮ್ಗೆ ರಕ್ಷಣೆ ಕೊಡಿ ಅಂತ ಕೇಳಿದಾಗ ನಾವ್ ಅವ್ರಿಗೂ ನಾನು ಹಂಗೆ ಮಾತಾಡಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವಾಗ ಇವ್ರು ಮಾತಾಡ್ತಾವ್ರು, ಇವ್ರಿಗೂ ಹೇಳ್ತಾ ಇದೀವಿ. ಹ್ಮ್ ಆ ಕಡೆಯವ್ರು ಈ ಕಡೆಯವ್ರು ಎಲ್ಲ ಸೇರ್ಕೊಂಡು ಒಟ್ನಲ್ಲಿ ಬಡವ್ರನ್ನ, ರೈತರನ್ನ, ಕಾರ್ಮಿಕರನ್ನ ಎಲ್ಲ ಒಡಗ್ ತಿಂತಾವ್ರೆ ಇವ್ರು ಅಷ್ಟೇ.
ಹ್ಮ್ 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 ಯಾವ ಬಡ ತಿಂತವ್ರೆ. ಹ್ಮ್ ಅಲ್ಲ, ಒಂದು ಅಧಿಕಾರದಲ್ಲಿ ಇರೋರು ನಾವು ಬಡವ್ರ ಪರವಾಗಿ ಇರ್ತೀವಿ ಅಂತ ಹೇಳ್ಬೇಕಾಯ್ತು, ಶ್ರೀಮಂತರ ಪರವಾಗಿ ಇರ್ತೀವಿ ಅಂದ್ರೆ ಏನರ್ಥ?
ಹ್ಮ್ ಅವ್ರು ಎಷ್ಟು ಜನ ಇವಾಗ ನಿಮ್ wrightnews ಅಲ್ಲಿ ಎಷ್ಟು ಜನ ಲೆಕ್ಕ ಕೇಳ್ತಾವ್ರೆ ಅಂತ ಒಬ್ರಿಗಾರ ಲೆಕ್ಕ ಕೊಟ್ಟವ್ರ ಅವರು.
ಹ್ಮ್ ಇಲ್ಲ, ಯಾರು ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಈಗ ನಾವು ಕಟ್ಟೋದ್ ನಿಲ್ಸಿದೀವಲ್ವಾ, ಇವ್ರು ಕೋರ್ಟ್ ಹಾಕ್ಲಿ, ಕೋರ್ಟ್ ಹಾಕ್ಲಿ, ಯಾಕೆ ವಾದ ಮಾಡ್ಬೇಕು ಇವ್ರು?
ಹ್ಮ್ ಹ್ಮ್
ಅವ್ರ ಹಂಗೆ ಇವ್ರು ಹಿಂಗೆ ಇವ್ರು ಹಿಂಗೆ, ನಾವ್ ಸರಿ ನಾವ್ ಸರಿ ಅಂತ ಇವ್ರೇ ಯಾಕೆ ಅಂತಂತ ವಾದ ಮಾಡ್ತಾರೆ ಇವ್ರು.
ಹ್ಮ್
ಕೋರ್ಟ್ ಹಾಕ್ಲಿ ಬಿಡಿ, ಅಲ್ಲಿ ಸರಿ ತಪ್ಪು ಗೊತ್ತಾಯ್ತದೆ, ಬಂದು ಕ್ಲಿಯರ್ ಮಾಡ್ತೀವಿ, ಎಲ್ರು ಕೇಳ್ತಾ ಇರೋದೇ ಕೋರ್ಟ್ಗೆ.
ಹ್ಮ್ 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 ಹೌದು, ಹೌದಲ್ವಾ?
ಹ್ಮ್ ಎಷ್ಟು ಲಕ್ಷಾಂತರ ಜನ ಸಾಲ ಸಾಲ ನಿಲ್ಲಿಸ್ತಾ ಸಂಘ ನಿಲ್ಲಿಸ್ತಾವ್ರೆ.
ಯಾಕೆ? ಹ್ಮ್ ಈ ಕೋರ್ಟ್ಗೆ ಹಾಕಕ್ಕೆ ಏನು ಇವ್ನಿಗೆ, ಇವ್ರಿಗೇನ್ ತಾ ನರ ಇಲ್ವಾ ಇವ್ರಿಗೆ? ಇಷ್ಟೊಂದು ದೊಡ್ಡ ಇನ್ಫ್ಲೂಯೆನ್ಸ್ ಅನ್ಕೋತಾರೆ.
ಈಗ ನಮ್ಗೆ ಸರ್ ಇವ್ರು ಇವ್ರು ಸಾಲ ಕೊಡ್ಲಿಲ್ಲ ಅಂದ್ರೆ ಜನ ಯಾರು ಸಾಯಲ್ಲ.
ಹ್ಮ್
ಯಾಕೆ ಗೊತ್ತಾ?
ಹ್ಮ್
ಇವ್ರ ಇವ್ರ ಸಂಘದಲ್ಲಿ ಸಾಲ ತಕೊಂಡೆ ಜನ ಸಾಯ್ತಾ ಇರೋದು ಇವಾಗ.
ಹ್ಮ್
ಇವ್ರು ವಾರ ವಾರ ಕಟ್ಟಿಸ್ಕೊಳಕ್ಕೆ ಯಾವ್ದೇ ಅಧಿಕಾರನೂ ಇಲ್ಲ, ವಾರಕ್ಕೆ ಆರಾರು ದಿನ ಕಟ್ಟಿಸ್ಕೊಳಕ್ಕೆ ಬಾಯಿಗೆ ಬಂದಂಗ್ ಬೈದಿ ನೀವು ವಾರ ವಾರ ಕಟ್ಸ್ಕೊಳ್ಳಿ ಅನ್ನೋ ಅಧಿಕಾರ ಯಾವ್ದು ಇಲ್ಲ.
ಹ್ಮ್ ಹ್ಮ್
ಬೇರೆ ಬ್ಯಾಂಕ್ಗಳಲ್ಲೆಲ್ಲ ಇಪ್ಪಿಪ್ಪತ್ ಸಂಘ ಸಾಲ ತಕೊಂಡವ್ರೆ, ಇಪ್ಪತ್ ಹದಿನೈದು ಸಂಘ ಸಾಲ ತಕೊಂಡಿರೋರ್ಗು ಧರ್ಮಸ್ಥಳದವ್ರು ಸಾಲ ಕೊಟ್ಟವ್ರಲ್ಲ, ಗಂಡನ್ಗೂ ಕೊಟ್ಟವ್ರೆ ಹೆಂಡತಿಗೂ ಕೊಟ್ಟವ್ರಲ್ಲ, ಯಾವ ಆಧಾರದ ಮೇಲೆ ಕೊಡ್ತಾರೆ ಸರ್ ಇವ್ರು?
ಹ್ಮ್ ಹ್ಮ್ ಕೊಟ್ರು.
ಹಾ ಹ್ಮ್
ಅವ್ರ ಸತ್ರ ನಮ್ಗೇನ್ ಆಗ್ಬೇಕಾಗಿರೋದು, ಅವ್ರ್ದು ಇರೋದೆಲ್ಲ ಬರ್ಸ್ಕೊಳ್ಳೋಣ ಅಂತ ತಾನೇ ಕೊಡ್ತಾ ಇರೋದು ಇವ್ರು.
Correct correct. ಆಮೇಲೆ ಇನ್ಶೂರೆನ್ಸ್ ಎಲ್ಲ ಇವರೇ ಮಾಡಿಸ್ಕೋತಾರಲ್ಲ, ಅಲ್ಲಿ ಎಷ್ಟಕ್ಕೆ ಮಾಡಿಸ್ಕೋತಾ ಇದ್ರು, ಎಷ್ಟು ಲಕ್ಷಕ್ಕೆ ಮಾಡಿಸ್ಕೋತಾ ಇದ್ರೆ ಯಾರು ಗೊತ್ತಿಲ್ಲ ಅದು.
ಆ ಅಲ್ಲಲ್ಲ, ನಾವು ಧರ್ಮಸ್ಥಳಕ್ಕೆ ನೀವು ನಮ್ಗೆ ಸಾಲ ಕೊಡಿ, ನಮಗ್ ಗತಿ ಇಲ್ಲ ಅಂತ ವೀರೇಂದ್ರ ಹೆಗ್ಡೆನಾಗ್ಲಿ ಎಸ್ ಕೆ ಡಿ ಆರ್ ಸಂಸ್ಥೆಗಾಗ್ಲಿ ನಾವು ಹೋಗಿದ್ವಾ ಸರ್?
ಹ್ಮ್ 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 ಹ್ಮ್
ಆ ನಮ್ಮ ಊರಿಗೆ ಬಂದು ನೀವೆಲ್ಲ ಮಹಿಳಾ ಸಂಘ, ನಾವು ಆಲ್ರೆಡಿ ಮಹಿಳಾ ಸಂಘ, ಒಂದು ಮಹಿಳಾ ಸಂಘ ಇದ್ರೆ ಇನ್ನೊಂದ್ ಮಾಡಂಗಿಲ್ಲ ಅಂತ ರೂಲ್ಸ್ ಇಟ್ಟಿದ್ದು.
ಹ್ಮ್
ಆಲ್ರೆಡಿ ಮಹಿಳಾ ಸಂಘದಲ್ಲಿ ಇದ್ದ ನಾವು. ಆ ಎಷ್ಟೇ ಮಹಿಳಾ ಸಂಘದಲ್ಲಿ ಇದ್ರುವೆ, ಹತ್ತು ಸಂಘ ಸಾಲ ತಗೊಂಡಿದ್ರುವೆ, ನನಗೂ ಇವಾಗ ಐದ್ ಲಕ್ಷ ಸಾಲ ತಗೊಳ್ಳಿ ಅಂತ ಹಿಂಸೆ ಮಾಡಿ ಹಂಗೆ ತಗೊಳಲ್ಲ ಅಂದಿದ್ಕೆನೆ ಈ ತರ ಆಗಿದ್ದು.
ಹ್ಮ್ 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 ಅಂದ್ರೆ ಇವರು
ಹದಿಮೂರು ವರ್ಷದಿಂದ ನಾನ್ ಕರೆಕ್ಟ್ ಆಗಿ ತಗೊಂಡ್ ತಗೊಂಡ್ ಕಟ್ತಾ ಇದ್ದೆ. ಇವಾಗ ಸಾಲ ಮುಗ್ದದಲ್ಲ, ಹಿಡ್ಕೊಳ್ಳೋದು ಬಡ್ಡಿನ.
ಹಾ
ಈಗ ಒಂದೊಂದ್ ವರ್ಷದ ಬಡ್ಡಿನೂ ಅವ್ರಿಗೆ ಹೋಯ್ತದೆ.
ಹ್ಮ್ ಹ್ಮ್ ಹೋಗುತ್ತೆ, ಇನ್ಶೂರೆನ್ಸು ಮಾಡ್ಕೋತಾರೆ.
ಹಿಡ್ಕೊಳ್ಳುವಾಗ್ಲೂ ಅದು ಇದು ಖರ್ಚು ಅಂತ ಹಿಡ್ಕೋತಾರೆ. ತಗೊಳ್ಳಿ ನಿಮ್ಗೆ ಐದ್ ಲಕ್ಷ ಕೊಡ್ತೀವಿ ಅಂತ ಕೇಳಿದ್ರು.
ಹಾ
ನನಗ್ ನಿಮ್ ಸಂಘದಲ್ಲಿ ಬೇಕಾಗಿಲ್ಲ, ಇಷ್ಟೊಂದ್ ಮೋಸ ಆಗೈತೆ, ನಾ ಬೇರೆ ಕಡೆ ಸಾಲ ಮಾಡಿದ್ರು ಪರವಾಗಿಲ್ಲ, ನನಗ್ ಸಾಲ ಬೇಡ ಅಂತ ನಿಲ್ಸಿದಕ್ಕೆ ಇಷ್ಟು ಕತೆ ಮಾಡಿದ್ದವ್ರು.
ಹ್ಮ್ ಕತೆ ಮಾಡಿದ್ದು. ಹ್ಮ್ ಅಲ್ಲ, ಇನ್ನು ಎಷ್ಟು ವರ್ಷ ಅಂತ ಮೋಸ ಮಾಡ್ತಾರಮ್ಮ ಇವರು?
ಹ್ಮ್ ಕೋರ್ಟ್ ಹಾಕ್ಲಿ ಬಿಡಿ ಸರ್, ಕೋರ್ಟ್ ಅಲ್ಲಿ ವಾದ ಮಾಡೋದು. ಹ್ಮ್
ಹಾ, ಎಷ್ಟು ವರ್ಷ ಮೋಸ ಮಾಡ್ತಾರೆ ಇವರು ಇನ್ನೂ ಅಂತ. ಏ ಅಲ್ಲ, ಜನ ಬುದ್ಧಿವಂತರಾದ್ರೂ ಕೂಡ.
ಇವ್ರು ಕರೆಕ್ಟ್ ಆಗಿದ್ರೆ ನಿಮ್ಗೆ ಫೋನ್ ಮಾಡಿ ನಿಮ್ ಚಾನೆಲ್ ನ ಮುಚ್ಚಿ ನಿಮ್ ಚಾನೆಲ್ ನಿಲ್ಸಿ ಅಂತ ಯಾಕೆ ಕೇಳ್ತಾರೆ ಸರ್ ಇವ್ರು?
ಹಾ ಹ್ಮ್ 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 ಭಯ.
ಹ್ಮ್ ಇವ್ರು ಕರೆಕ್ಟ್ ಆಗಿದೆ, ಇವ್ರು ಯಾಕೆ ಕೇಳ್ತಾರೆ?
ಈಗ ಆಲ್ರೆಡಿ ಲಕ್ಷಾಂತರ ಜನ ಬಿಟ್ಟಿದಾರಮ್ಮ,
ಹ್ಮ್
ಲಕ್ಷಾಂತರ ಜನ ಬಿಟ್ಟಿದ್ದಾರೆ. ಯಾರು ಕೂಡ ಕೋರ್ಟ್ ಕರ್ಕೊಂಡು ಹೋಗುವಂತ ಧೈರ್ಯ ಇಲ್ಲ. ಯಾಕಂದ್ರೆ ಅಲ್ಟಿಮೇಟ್ ಆಗಿ ನಮ್ಗೆ ಬೇಕಾಗಿರೋದೇ ಕೋರ್ಟು. ಇವತ್ತು ಮುಖ್ಯಮಂತ್ರಿಗಳು ಕೂಡ ಬಂದು ನಿಂತ್ಕೋಬೇಕಾಯ್ತು ಕೋರ್ಟಲ್ಲೇ ಅಲ್ವಾ?
ಮಾತಾಡಕ್ಕೆ ಲಕ್ಷಾಂತರ ಜನ ನಿಲ್ಲಿಸ್ತಾವ್ರಲ್ಲ, ಬಿಡಿ ಸರ್, ಅಷ್ಟೇ ಸಾಕು ಇವಾಗ.
ಹ್ಮ್ ಒಟ್ಟಲ್ಲಿ ಕಳ್ಳ ದರೋಡೆ ಸಂಘ
ಹ್ಮ್ ಅಂದ್ರೆ ಹೋಗ ಇವಾಗ ಏನು ಅಂದ್ರೆ ನಮ್ದು ಇವಾಗ ನಮ್ ದುಡ್ಡು ಕೊಡಲ್ಲ ಇವಾಗ. ಅವ್ರು ಕೊಡ್ಬೇಕಾಗಿರೋದು ಒಂದ್ ಮೂವತ್ ಸಾವಿರ ಚಿಲ್ಲರೆ ಏನೋ ಅಷ್ಟೇ.
ಕೊಡ ಯಾವ ಕಾರಣಕ್ಕೂ ಕೊಡಲ್ಲ. ನಿಮ್ದು ನಿಮ್ದೇ ಕಿತ್ಕೊಂಡ್ ತಿಂತಾರೆ ಅವರು.
ಈಗ ನಮಗ್ ಕೊಡ್ಬೇಕಾಗಿರೋದು ಲಕ್ಷಾಂತರ ರೂಪಾಯಿ ಬರಲ್ಲ ಸರ್. ಅದು ಇನ್ಸೂರೆನ್ಸು ಇಲ್ಲ, ಪಿ ಆರ್ ಕೆ ನಲ್ವತ್ ಸಾವಿರನೂ ಇಲ್ಲ, ನಮ್ದು ಉಳಿತಾಯನೂ ಇಲ್ಲ.
ಹ್ಮ್ ಓಕೆ, ನಿಮ್ಮ ಸುತ್ತೂರ್ ಕಡೆ ಯಾರಾದ್ರೂ ಕಟ್ಟೋದ್ ಬಿಟ್ಟಿದಾರಾ?
ಹಾ, ಅವ್ರು ಮದ್ ಮಧ್ಯೆ ಬಿಡ್ತಾವ್ರೆ. ಇವ್ರು ಹೋಗಿ ಜಗಳ ಮಾಡಿದ್ರೆ ನಾವ್ ವಿಡಿಯೋ ಮಾಡಿ ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ, ಸುಮ್ಮನೆ ಬಾಯಿ ಮುಚ್ಕೊಂಡ್ ಬರ್ತಾವ್ರೆ.
ಹ್ಮ್ ಬರ್ತಾವ್ರೆ. ಹಾ, ಅಷ್ಟೊಂದು ದೊಡ್ಡ ಶ್ರೀಮಂತರು ಇನ್ಫ್ಲೂಯೆನ್ಸ್ ಇದೆ ಅಂತಾರೆ, ಕೋರ್ಟ್ಗೆಲ್ಲ ಹಾಕ್ಬಿಟ್ಟು ಬರತ್ತಾನೆ.
ಹ್ಮ್
ಹಾ, ಇದ್ಯಾಕೆ ಮನೆ ಹತ್ರ ಯಾಕೆ ಇಷ್ಟೊಂದು ಹಿಂಸೆ ಇರ್ತಾರೆ? ಅವ್ರು ಯಾರು ಹೇಳ್ತಾ ಇದ್ರು ಸರ್ ನಾವು ತುಂಬಾ ಒಳ್ಳೆಯವರು.
ಹಾ
ಮೇಡಮ್
ಹಾ ಸರ್.
ಮೇಡಮ್ ಈಗ ಆ, ಅವ್ರಿಗೆ ಕೋರ್ಟ್ ಕರ್ಕೊಂಡು ಹೋಗಿ ನ್ಯಾಯ ಮುಖಾಂತರವಾಗಿ ಕೊಡಿಸ್ಬೇಕು ಅನ್ನೋಂಗಿದ್ರೆ ಅವ್ರು ಮಾಡ್ತಾ ಇದ್ರು, ಅವ್ರಿಗೆ ಆಗಲ್ಲ.
ಹ್ಮ್
ಕೋರ್ಟ್ಗೆ ಹೋದ್ರೆ ಇವರೇ ಸಿಗ ತಗ್ಲಾಕ ಬಿಡ್ತಾರೆ ಅಂದ್ಬಿಟ್ಟು ಭಯ ಬಿದ್ದು ಬಿಟ್ಟಿದೆ. ಇವ್ರದ್ದು ಈ ಕಳ್ಳ ಸಾಮ್ರಾಜ್ಯ ಅಂತ್ಯ ಆಗ್ತಾ ಇದೆ.
ಅಲ್ಲ ಸರ್, ಇವ್ರು ಇವ್ರು ಹೇಳಿದ್ರಕ್ಕಿಂತ ಬಡ್ಡಿ ಜಾಸ್ತಿ ತಗೋತಾವ್ರಲ್ಲ, ಗೊತ್ ನಮ್ಗೆ ಲೆಕ್ಕ ಗೊತ್ತಿತ್ತು, ನಾವು ಕೇಳ್ದೋ.
ಹಾ.
ಅಷ್ಟ್ ವರ್ಷದಿಂದ ನಮ್ಗೂ ಗೊತ್ತಿರ್ಲಿಲ್ಲ. ನಾವೇನೋ ಧರ್ಮಸ್ಥಳ ಅಂದ್ರೆ ಅದು ಧರ್ಮ ಅನ್ನೋದೊಂದ್ ನಂಬಿಕೆಗೆ ಇದ್ದೋ ಸರ್ ನಾವು, ಆಯ್ತಾ?
ಹ್ಮ್ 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 ಹ್ಮ್
ಯಾಕೆಂದ್ರೆ ನಂಬಿಕೆಯಿಂದಾನೇ ಇವಾಗ ನಾವು ಭೂಮಿ ಮೇಲೆ ಕಾಲಿಡ್ತೀವಿ, ಇದು ಖುಷಿ ಅಲ್ಲ ಅನ್ನೋ ನಂಬಿಕೆ ಮೇಲೆ ಇಡೋದು.
ಹ್ಮ್
ಅದೇ ರೀತಿ ನಾವು ಧರ್ಮ ಅಂದ್ರೆ ಎಲ್ಲಾನು ನಂಬ್ತೀವಿ, ಆಯ್ತಾ?
ಹ್ಮ್ ಹೌದು, ನಂಬ್ತೀವಿ. ಅಲ್ಲ, ಅದ್ ಹೇಳ್ತಾರಲ್ಲ ನೀನು
ಇವ್ರು ಇಂಥ ಕುತ್ತೆ ಕುಯ್ಯೋ ಕೆಲಸ ಮಾಡ್ತಾರೆ ಇವ್ರು, ನಯವಂಚಕರು ಹಾ ಅಂತ ಜನಗಳಿಗೆ ಗೊತ್ತಿಲ್ಲ. ಅಮಾಯಕರು ಎಷ್ಟೋ ಜನ ಅವ್ರೆ ಹಳ್ಳಿಗಳಲ್ಲಿ.
ಹ್ಮ್
ಲೆಕ್ಕ ಕೇಳಿ ಅವ್ರಿಗೆ ಹೇಳಿ ಮಾಡಿ ಅವ್ರಿಗೆ ರಾಕ್ಷಸರಂಗೆ ಇವ್ರು ಹೋಗಿ ಬಾಯಿ ಮುಚ್ಚಿಸೋದು ಇವ್ರು ಗೊತ್ತು ಆಯ್ತಾ. ರೌಡಿಗಳು ಬಿಟ್ಟಂಗ್ ಬಿಟ್ಟವ್ರೆ ಈಗ, ಅದ್ರಿಂದ ಲೆಕ್ಕ ಗೊತ್ತಿಲ್ಲ.
ಹ್ಮ್ ಹ್ಮ್ ಅಲ್ಲ, ಈಗ ಗೊತ್ತಾಯ್ತಾ? ಯಾರೊಬ್ಬರು ಹೇಳ್ತಾ ಇದ್ರು ಒಂದು ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಸಾಕು, ಯಾವನ್ರಿ ಇಂಡಿಯಾದಲ್ಲಿ ದುಡ್ಡು ಕೊಡ್ತಾನೆ ಅಂತ. ಆದ್ರೆ ಒಂದು ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಸಾಕು, ಮನೆಗೆ ನುಗ್ಗಿ ಹೊಡಿಯೋದು ಗೊತ್ತು, ಮಗನ ಮನೆಗೆ ದೌರ್ಜನ್ಯ ಮಾಡೋದು ಗೊತ್ತು, ಸಿಕ್ ಸಿಕ್ತಾಗೆ ಮರ್ಯಾದೆ ತೆಗೆಯೋದು ಗೊತ್ತು, ಹಾ ಈ ಕೆಲವೊಂದು ಕಾನೂನುಗಳನ್ನ ಕೊಂಡುಕೊಳ್ಳೋದು ಗೊತ್ತು ಇವ್ರಿಗೆ.
ಹ್ಮ್ ಹ್ಮ್ ಇವಾಗ ಆರ್ ಬಿ
ಹಿಂಗಾಗಿ ಬಡವನ ಸಾಯಿಸೋದು ಇವ್ರಿಗೆ ಗೊತ್ತು.
ಆರ್ ಬಿ I ಇಂದ ಸರ್, ಆರ್ ಬಿ I ಇಂದ ಮೂರ್ ಸಂಘದಲ್ಲಿ ಇದ್ರೆ, ಎರಡ್ ಸಂಘದಲ್ಲಿ ಮೂರ್ ಸಂಘ ಮೂರ್ ಲಕ್ಷ ಇದ್ರೆ ಸಾಲ ಕೊಡಂಗಿಲ್ಲ ಅಂತಂತ ಆರ್ ಬಿ I rules ಇದೆ ಅಂತ ಗೊತ್ತು ಆಯ್ತಾ.
ಹ್ಮ್ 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 ಹ್ಮ್
ಆರ್ ಬಿ I rules ಮೂರ್ ಲಕ್ಷದಿಂದ ಒಳಗಡೆ ಇದ್ರೆ ನೀವು ಸಾಲ ಕೊಡ್ಬಾರ್ದು ಅಂತಂತ ಆರ್ ಬಿ I rules ಐತೆ ಅಂತ ಕೊಟ್ರು.
ಹ್ಮ್
ಇವ್ರ ಹೆಂಗ ಐದ್ ಲಕ್ಷ, ಹತ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಕೊಡ್ತಾರೆ. ಬೇರೆ ಕೇಂದ್ರ ಸಂಘಗಳೆಲ್ಲ ಹತ್ತತ್ ಹತ್ತತ್ ಸಂಘದಲ್ಲಿ ಇದ್ರು ಇವ್ರು ಹೆಂಗ್ ಕೊಟ್ರು ಸಾಲನ, ಇವ್ರು ಹೆಂಗ್ ಕೊಡ್ತಾರೆ ಸಾಲನ ಅಂತ.
ಒಂದೇ ಮನೆಯವರು ಕೊಡ್ತಾ ಇದಾರಲ್ಲ. ಹ್ಮ್
ಹ್ಮ್ ಯಾರ್ ಪ್ರಾಣ ತೆಗಿಬೇಕು, ಯಾರ್ ಮನೆ ಆಸ್ತಿ ಕೋರ್ಬೇಕು ಅಂತ ಇವ್ರು ಸಾಲ ಕೊಡ್ತಾರೆ ಸರ್ ಇವ್ರು.
ಹ್ಮ್ ಆಯ್ತು, ಈಗ ನಿಮ್ ಮುಖಾಂತರ ನಿಮ್ ಮುಖಾಂತರ ಏನ್ ಹೇಳ್ಬಿಡ್ತೀರಾ ಧರ್ಮಸ್ಥಳ ಸಂಘದಲ್ಲಿ ಹಣ ತಗೊಂಡಿರೋರ್ಗೆ ದುಡ್ಡು ಕಟ್ಬೇಡಿ ಅಂತ ಹೇಳ್ತಾ ಇಲ್ಲ ನೀವು.
ಹಾ ಹ್ಮ್
ಆದ್ರೆ ಹಾ
ಇಲ್ಲ ಇಲ್ಲ ಸರ್. ಹ್ಮ್ ನಾನ್ ಹೇಳ್ತಾ ಇದ್ದೀನಿ, ಧರ್ಮಸ್ಥಳದ್ದು ಸಂಘದವರು ಧರ್ಮಸ್ಥಳದಿಂದ ಯಾರು ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಹ್ಮ್
ಧರ್ಮಸ್ಥಳದಲ್ಲಿ ಅವನೇನು ವೀರೇಂದ್ರ ಹೆಗ್ಡೆ ಏನ್ ಕೊಟ್ಟಿಲ್ಲ.
ಹ್ಮ್
ಅವನು ಅವನ ಹೆಂಡತಿ ಗಾರೆ ವಸ್ತು ಇಲ್ಲ, ಅವ್ರ ಆಸ್ತಿಯಿಂದ ಬಂದಿರೋ ಸಂಪನ್ನೇನು ಜನಗಳಿಗೆ ದುಡ್ಡು ಕೊಟ್ಟಿಲ್ಲ.
ಹ್ಮ್
ಸಾವಿರಾರು ಸಂಘ ಮಾಡಿ ಆ ಸಾವಿರಾರು ಸಂಘದ ದುಡ್ಡನ್ನ ಎತ್ತಿ ಒಂದ್ ಇಪ್ಪತ್ ಸಂಘಕ್ಕೆ ಸಾಲ ಕೊಟ್ರು, ಐದೈದು ಸಾವಿರ ಹತ್ತು ಸಾವಿರದಲ್ಲಿ ಆಯ್ತಾ.
ಹ್ಮ್ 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 ಹ್ಮ್
ಅದು ಬೇರೆಯವ್ರು ಕೊಟ್ರ ಬಡವ್ರುಗಳು, ನಮ್ಮಂತ ಬಡವ್ರುಗಳು ಹಾಕಿರೋ ದುಡ್ಡೇನೆ ಅದು ನಮ್ಮ ಮೇಲೆ ಬಿದ್ದಿರೋದು ಇವಾಗ.
ಹ್ಮ್ ಹ್ಮ್
ಯಾವ ಬ್ಯಾಂಕಿಂದನೂ ಅವ್ರೇನ್ ಕೊಡ್ತಿಲ್ಲ.
ಹ್ಮ್
ನಾನ್ ಹೇಳ್ತಾ ಇದ್ದೀನಿ, ನಾವು ತಗೊಂಡಿರೋದಕ್ಕೆ ಸಾಲಕ್ಕೆ ನ್ಯಾಯವಾದ ಬಡ್ಡಿಲಿ ನೀವು ಸಾಲನ ಕಟ್ಕೊಡಿ.
ಹ್ಮ್ ಹ್ಮ್
ಆದ್ರೆ ನಮ್ ದುಡ್ಡನ್ನ ಅವ್ರು ಎಷ್ಟು ಕಟ್ಟಿಸ್ಕೊಂಡವ್ರೆ ಅಷ್ಟನ್ನ ವಜಾ ಹಾಕಿ ಇನ್ ಮಿಕ್ಕಿದ ದುಡ್ಡನ್ನ ಕಟ್ಬಿಟ್ಟು ಬಿಟ್ಬಿಡಿ.
ಹ್ಮ್ ಹ್ಮ್
ಈಗ ನಾನು ಎರಡ್ ಲಕ್ಷ ತಕೊಂಡೆ ಅವಾಗ್ಲೇ ಬಿಟ್ಬಿಡ್ಬೋದಾಗಿತ್ತು ಸರ್ ನಾನು. ಈಗ ನಾನು ಕಟ್ಟಿದ್ದೀನಿ ಆಯ್ತಾ.
ಹ್ಮ್ ಹ್ಮ್ ಹ್ಮ್
ನಾನ್ ದುಡ್ಡು ಕರೆಕ್ಟ್ ಆಗಿ ಮಾಡಿ ಇನ್ನೂ ಅವರೇ ನನಗೆ ಎಪ್ಪತ್ತೈದು ಸಾವಿರ ಎಂಬತ್ ಸಾವಿರ ದುಡ್ಡು ಕೊಡ್ಬೇಕು. ಆ ರೀತಿ ಕಟ್ಬಿಟ್ಟು ನಾನು ಬಿಟ್ಟಿದ್ದೀನಿ. ಕಟ್ಬೇಡಿ ಅಂತ ಧರ್ಮಸ್ಥಳ ಸಂಘದ ನಾನು ಯಾವತ್ತೂ ಹೇಳ್ತಾ ಇಲ್ಲ.
ಹೇಳ್ತಾ ಇಲ್ಲ.
ಕಟ್ಲಿ, ಪ್ರತಿ ಒಂದು ಒಂದೊಂದ್ ರೂಪಾಯಿಗೂ ನಾವು ಕಟ್ರೆ ಒಂದೊಂದ್ ರೂಪಾಯಿನೂ ನಮಗ್ ಕೊಟ್ಬಿಡ್ಲಿ.
ಹ್ಮ್ ಹ್ಮ್
ಅವ್ರು ಕೊಟ್ಟಿರೋದು ಹತ್ತು ಪೈಸಾನು ನಮಗ್ ಬೇಡ ಸರ್, ಬೇಕಾಗಿಲ್ಲ.
ಬೇಡ, ಬಡ್ಡಿ ಸಮೇತ ಕೊಡೋಣ ವಾಪಸ್ ಅಲ್ವಾ?
ಬಡ್ಡಿ ಸಮೇತನ ಕೊಡೋಣ ನಾವು, ಅವ್ರು ಹೇಳಿರೋ ಅಷ್ಟು ಬಡ್ಡಿನೇ ಕೊಡೋಣ.
ಹ್ಮ್ ಹ್ಮ್
ನಮಗೂ ಹಂಗೆ ಬಡ್ಡಿ ಹಾಕ್ಬಿಟ್ಟು ನಮ್ದು ಒಂದ್ ರೂಪಾಯಿ ಇಲ್ದೆ ಲೆಕ್ಕಕ್ಕೆ ಸರಿಯಾಗಿ ಸೇರ್ಸಿ ಇವಾಗ ಅದನ್ನ ವಜಾ ಮಾಡಿ ಮಿಕ್ಕಿ ಕಟ್ಟಿ ಬಿಟ್ಬಿಡ್ಲಿ.
ಸರಿ
ಯಾರು ಈ ಧರ್ಮಸ್ಥಳ ಸಂಘನ ದಯವಿಟ್ಟು ತಗೊಳೋದ್ ಬೇಡ.
ಸರಿ.
ಹಾ ಸರ್.
ಇವಾಗ ಎಷ್ಟೋ ಜನ
ಹಾ
ಆ, ಈಗ ದುಡ್ಡು ತಗೋತೀನಿ ಸರ್, ಆಮೇಲೆ ಒಂದು ನಾಲ್ಕೈದು ಇ ಎಮ್ ಐ ಆದ್ಮೇಲೆ ನಾನು ನಿಮ್ ತರನೇ ಪ್ರಶ್ನೆ ಮಾಡ್ತೀನಿ, ಬಿಟ್ಬಿಡ್ತೀನಿ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ.
ಹಾ
ಸುಮಾರು ಜನ ಹಂಗೆ ಹೇಳ್ತಾ ಇದಾರೆ. ಸೊ ಹಾಗಾಗಿ ಇವಾಗ ಯಾರ್ಯಾರು ಕಟ್ತಾ ಇದಾರೋ ಮುಂದೆ ಏನಾಗುತ್ತೋ ಗೊತ್ತಿಲ್ಲ.
ಹಾ
ಒಟ್ಟು ಧರ್ಮಸ್ಥಳ ಸಂಘಕ್ಕಂತೂ ನ್ಯಾಯಯುತವಾಗಿ ಕಾನೂನು ಮುಖಾಂತರ ಮಾಡ್ಕೊಂಡು ಬರ್ಲಿಲ್ಲ ಅಂತಂದ್ರೆ ಇದಕ್ಕೆ ಯಾವತ್ತಿದ್ರು ದುಡ್ಡು ಹೊಡ್ತಾನೆ.
ಓಕೆನಾ?
ಹೌದು ಹೌದು ಸರ್.
ಹಾಂ, ಓಕೆ. ಈ ಕಳ್ಳ ಸಾಮ್ರಾಜ್ಯ.
ಅದಕ್ಕೆ ಒಡ್ತಾನೆ ಅಂತಂದ್ರೆ ಇವರು ಹ್ಮ್ ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳಲಿಲ್ವ ಸರ್ ಅವಾಗ್ಲೇ ನಾನು?
ಹ್ಮ್ ಎಸ್, Wrightnews ನೋಡ್ತಾ ಇದ್ದೀರಾ?
ಇವ್ರು ಸುಳ್ಳುದಿಂದ ಕಟ್ಟಿದ್ದ ಸಾಮ್ರಾಜ್ಯ.
ಹ್ಮ್ ಸುಳ್ಳಿನ ಸಾಮ್ರಾಜ್ಯ ನಾವು ಬಿಟ್ಟಂತ ಸತ್ಯದ ಒಂದೇ ಒಂದು ಬಾಣ.
ಹಾ, ಇವ್ರು ಅದು ಸತ್ಯ ಹೊರಗ್ ಬಂದ್ಬಿಟ್ಟದ ಇವಾಗ. ಹ್ಮ್ ಹ್ಮ್ ಅದು ಬರೀ ಧರ್ಮಸ್ಥಳದವ್ರಿಗೆ ಸೇರ್ಪಟ್ಟಿಲ್ಲ, ಇದ್ರಲ್ಲಿ ರಾಜಕಾರಣಿಗಳಿಗೂ ಬಂದ್ಬಿಟ್ಟದೆ ಇವಾಗ.
ಹ್ಮ್
ರಾಜಕಾರಣಿಗಳೇ ನಾವ್ ಸಪೋರ್ಟ್ ಆಗಿದ್ದೀವಿ ಅಂತ ಕೇಳಿದ್ಮೇಲೆ ಆ ಡಿ ಕೆ ಶಿವಕುಮಾರ್ ಅವ್ರು ಅವ್ರು ಕೇಳ್ತಾರಲ್ಲ, ಇವ್ರು ಬಡವ್ರ ತರ.
ಹ್ಮ್ ಇನ್ನೇನ್ ಹೇಳೋದು ಹೇಳಿ? ಹಾ, ಹೇಳ್ಬಾರ್ದಾಗಿತ್ತು, ನ್ಯಾಯಯುತವಾಗೇ ಕೇಳ್ಬೇಕಾಗಿತ್ತು.
ಇವ್ರು ವೀರೇಂದ್ರ ಹೆಗ್ಗಡೆ ಒಬ್ರೇ ಓಟ್ ಹಾಕ್ಬಿಟ್ಟು ಇವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ರ ಸರ್ ಇವ್ರನ್ನ.
ಗೆಲ್ಲಿಸ್ಬಿಟ್ರಾ? ಹಾ ಹಾ
ಆ ನಾಚಿಕೆ ಆಗಲ್ವಾ ಮಾತಾಡಕ್ಕೆ? ಆ ಉಪಮುಖ್ಯಮಂತ್ರಿ ಆಗಿ ಇವ್ರು ಪ್ರಜಾಪ್ರಭುತ್ವದಲ್ಲಿ ಈಗ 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 ಮಾತಾಡ್ತಾರಲ್ಲ, ನಾಚಿಕೆ ಆಗದ್ ಬೇಡವಾ ಅವ್ರಿಗೆ? ಇನ್ನೊಂದ್ಸತಿ ಅವ್ರು ಅವ್ರು ಅವ್ರ ಅವ್ರ ಇದಕ್ಕೆ ಅವ್ರೆ ಕಾಂಗ್ರೆಸ್ ಗೆಲ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರನೇ ಅವ್ರಿಗೆ ಕೆಲಸ ಮಾಡ್ತಾವ್ರೆ ಅನ್ಸುತ್ತೆ.
ಬಡವ್ರ ಪರವಾಗಿರ್ಬೇಕಾಗಿತ್ತು. <laughs> ಓಕೆ, ಎಸ್, ಮಾತಾಡ್ತೀನಿಮ್ಮ.
ಹಾ
ಹಾ, ಏನೋ ನೋಟಿಸ್ ಗಿಟಿಸ್ ಬಂದ್ರೆ ನಮಗೂ ಕೂಡ ಕಳಿಸಿ, ನಾವು ಕಣ್ಣಾರೆ ನೋಡ್ಬಿಡ್ತೀವಿ ಅದನ್ನ. ಹ್ಮ್ thank you
ಹಾ, notice ಕಳ್ಸೋದ್ ಧೈರ್ಯ ಅವ್ರಿಗಿಲ್ಲ ಬಿಡಿ ಸರ್ ಅವ್ರಿಗೆ.
ಹ್ಮ್ thank you ಅಮ್ಮ. ಎಷ್ಟು ವರ್ಷ ಅಂತ ಈ ಒಂದು ದೌರ್ಜನ್ಯ ಮಾಡ್ತಾ ಇದ್ದೀರಾ? ಈಗ್ಲಾರು ಸತ್ಯ ಗೊತ್ತಾಗ್ತಿದೆ ಎಲ್ರಿಗೂ, ಬಡವ್ರಿಗೆಲ್ಲ ಸತ್ಯ ಗೊತ್ತಾಗ್ತಿದೆ. ಹಾಂ, ಎಷ್ಟು ವರ್ಷ ಮೋಸ ಮಾಡ್ತೀರಿ? ಹ್ಞೂ ನಡೆಯಲ್ಲ. ಸುಳ್ಳಿನ ಕೋಟೆ ಕಟ್ಟಿದ್ದೀರಿ, ಬಿದ್ದೋಗೆ ಹೋಗುತ್ತೆ. ಆದರೆ ದುಡ್ಡು ಯಾರು ತಗೊಂಡಿದ್ರೋ ಅವರೆಲ್ಲರೂ ಕೂಡ ಬಡ್ಡಿ ಸಮೇತ ಧರ್ಮಸ್ಥಳ ಸಂಘಕ್ಕೆ ದುಡ್ಡು ಕಟ್ಟಬೇಕು ನೀವು, ಹೇಳ್ತಾ ಇದ್ದೀನಿ ಕಂಡೀಷನ್. ಆದರೆ ನಿಮಗೆ ಲೆಕ್ಕ ಕೊಡಲಿಲ್ಲ ಅಂದರೆ ಕಟ್ಟಕ್ಕೆ ಹೋಗ್ಬೇಡಿ.
ಇದು wrightnews.